Welcome back to Ranjini YouTube channel. KPTCL ಅಂತ ಅಂದರೆ ಕರ್ನಾಟಕ ಪವರ್ ಟ್ರಾನ್ಸ್ಮಿಷನ್ ಕಾರ್ಪೊರೇಷನ್, ಇದರ ಅಡಿಯಲ್ಲಿ ಬರುವಂತಹ BESCOM ಇಂದ 520 ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಸೊ ಯಾರ್ಯಾರೆಲ್ಲ ಅಪ್ಲಿಕೇಶನ್ನ ಹಾಕ್ಬೋದು, ಅರ್ಹತೆ ಏನಿರಬೇಕು, ಕ್ವಾಲಿಫಿಕೇಷನ್ ಏನಿರಬೇಕು, ಹಾಗೆಯೇ ಫೀಸ್ ಇದೆಯಾ, ಅಂದರೆ ಅರ್ಜಿ ಶುಲ್ಕ ಇದೆಯಾ, ಪ್ರತಿಯೊಂದು ವಿಷಯ, ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ಪ್ರತಿಯೊಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. BESCOM 520 ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ನಾನು ಇದನ್ನು ಹುದ್ದೆಗಳು ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಇದು ಒಂದು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಥರ. ಸೊ ಆದರೆ ನಿಮಗೆ ಕೆಲಸ ಇರುತ್ತೆ ಇಲ್ಲಿ, ಓಕೆನಾ? 520 ಹುದ್ದೆಗಳು, ಪುರುಷರು ಹಾಗೆ ಮಹಿಳೆಯರು ಇಬ್ಬರೂ ಕೂಡ ಅಪ್ಲಿಕೇಶನ್ನ ಹಾಕಬಹುದು. ಎಲ್ಲಿ ನೀವು ಕೆಲಸ ಮಾಡಬೇಕಾಗತ್ತೆ ಅಂತ ಅಂದರೆ ಬೆಂಗಳೂರಿನಲ್ಲಿ ಈ ಒಂದು ಕೆಲಸ ಇರುತ್ತೆ. ಹಾಗೆಯೇ ಸ್ಯಾಲ್ರಿ ಅಥವಾ ಸ್ಟೈಫಂಡ್ ಅಂತ ಏನು ಕರಿತೀವಿ ಅದು ಬಂದುಬಿಟ್ಟು 8,000ದಿಂದ ಹಿಡಿದ್ಬಿಟ್ಟು 9,008 ರೂಪಾಯಿವರೆಗೂ ನಿಮಗೆ ಇರುತ್ತೆ. ಸೊ ಇದು ನಿಮಗೆ ವೇತನ ಆಗಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಹೇಳ್ದಾಗೆ ನೀವು ಲೇಡೀಸ್ ಆಗಿದ್ದರೂ ಕೂಡ ಜೆಂಟ್ಸ್ ಆಗಿದ್ದರೂ ಕೂಡ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಕೊಳ್ಬೋದು. ಹಾಗಾದರೆ ಕ್ವಾಲಿಫಿಕೇಷನ್ ಏನಾಗಿರಬೇಕು, ಏನನ್ನು ಓದಿರಬೇಕು ಅಂತ ಅಂದರೆ ನೀವು BE ಅಥವಾ BTech ಅಂದರೆ E&E ಇಂಜಿನಿಯರಿಂಗಲ್ಲಿ ಈ ಒಂದು BE BTechನ ಮುಗಿಸಿದ್ದೀರಾ ಅಂತಂದರೆ ನಿಮಗೆ 130 ಪೋಸ್ಟ್ಗಳು, ಅಪ್ರೆಂಟಿಸ್ ಪೋಸ್ಟ್ಗಳು ಖಾಲಿ ಇರುತ್ತೆ. ಹಾಗೆಯೇ ನಾರ್ಮಲ್ BA, BBA, ಹಾಗೆ BSc, BCom ಮತ್ತು BE BTech engineering ಅಲ್ಲದೆ ಇರೋದು, ಇಷ್ಟು ಡಿಗ್ರಿಗಳೇನಿರುತ್ತೆ ಈ ಒಂದು ಡಿಗ್ರಿಗಳನ್ನು ಪಾಸ್ ಮಾಡಿಕೊಂಡಿದ್ರೆ ನಿಮಗೆ 310 ಪೋಸ್ಟ್ಗಳು ಖಾಲಿ ಇರುತ್ತೆ. ಹಾಗೆಯೇ ಡಿಪ್ಲೊಮೊ ಎಲ್ಲ ಬ್ರಾಂಚಲ್ಲೂ ನೀವು ಮಾಡಿದರೂ ಕೂಡ 75 ಹುದ್ದೆಗಳು ಖಾಲಿ ಇರುತ್ತೆ. ಟೋಟಲ್ ಆಗಿ 520 ಹುದ್ದೆಗಳು. ಡಿಪ್ಲೊಮೊ ಮಾಡಿರೋ ಅಂಥವರಿಗೆ ವೇತನ ಬಂದ್ಬಿಟ್ಟು 8,000 ಇರುತ್ತೆ. ಇನ್ನು ಡಿಗ್ರಿ ಮುಗಿಸಿರೋ ಅಂಥವರಿಗೆ 9,008 ರೂಪಾಯಿ ಸಿಗತ್ತೆ, ಓಕೆನಾ? ಈ ಒಂದು ಕೆಲಸ ಎಷ್ಟು ದಿನ ಇರುತ್ತೆ, ಪರ್ಮನೆಂಟಾ ಅಂತಂದರೆ ಅಲ್ಲ, ಇದು ಪರ್ಮನೆಂಟ್ ಹುದ್ದೆ ಅಲ್ಲ, ಇದು ಒಂದು ವರ್ಷದ ಟ್ರೈನಿಂಗ್ ಆಗಿರುತ್ತೆ, ಓಕೆನಾ? ಅದಕ್ಕೆ ನಾನು ಹೇಳಿದ್ದು ಇದನ್ನು ಹುದ್ದೆ ಅಂತ ಕರೆಯೋದಕ್ಕೆ ಇಷ್ಟಪಡೋದಿಲ್ಲ, ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಥರ, ಅಂದರೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಹೇಳ್ಕೊಡ್ತಾರೆ, ಬಟ್ ಅದಕ್ಕೆ ನಿಮಗೆ ಸ್ಟೈಫಂಡ್ ಸಿಗುತ್ತೆ. ಸೊ ನೀವು ಒಂದು ವರ್ಷಗಳ ಕಾಲ ಇಲ್ಲಿ ಟ್ರೈನಿಂಗ್ ಥರ ಕೆಲಸ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಕ್ವಾಲಿಫಿಕೇಷನ್ ಇದ್ದು 2021ರಿಂದ ಆಚೆಗೆ ಪಾಸ್ಔಟ್ ಆಗಿರಬೇಕಾಗತ್ತೆ, ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ.
ಸೊ ಕ್ವಾಲಿಫಿಕೇಷನ್ ಏನು ಅಂತ ನಿಮಗೆ ಗೊತ್ತಾಗಿರುತ್ತೆ. ನೆಕ್ಸ್ಟು ಅರ್ಜಿನ ಸಲ್ಲಿಸೋದಕ್ಕೆ ನಿಮಗೆ 18 ವರ್ಷದ ಮೇಲ್ಪಟ್ಟಾಗಿರಬೇಕಾಗತ್ತೆ.
ಹಾಗೆಯೇ ಅಪ್ಲಿಕೇಶನ್ ಹಾಕೋದಕ್ಕೆ ಯಾವುದೇ ರೀತಿಯಾದಂತಹ ಅರ್ಜಿ ಶುಲ್ಕ ಇರೋದಿಲ್ಲ. ಫ್ರೀಯಾಗಿ ನೀವು ಅಪ್ಲಿಕೇಶನನ್ನು ಹಾಕ್ಕೊಳ್ಬೋದು.
ಇದಿಷ್ಟು ಕೂಡ ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಂತೆ. ಸ್ಟಾರ್ಟಿಂಗ್ ಡೇಟ್ ಬಂದುಬಿಟ್ಟು ಯಾವಾಗ ಅರ್ಜಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಇದೇ ತಿಂಗಳು ಫೆಬ್ರವರಿ 12/2/2026ಕ್ಕೆ ಅರ್ಜಿ ಸ್ಟಾರ್ಟ್ ಆಗುತ್ತೆ. ಎಂಡ್ ಆಗೋದು ಬಂದುಬಿಟ್ಟು 2/3/2026, ಅಂದರೆ ಮುಂದಿನ ತಿಂಗಳು 2ನೇ ತಾರೀಕು ಈ ಒಂದು ಅರ್ಜಿ ಹಾಕೋದಕ್ಕೆ ಸ್ಟಾಪ್ ಆಗುತ್ತೆ. ಸೊ ಇದಿಷ್ಟು ಡೀಟೇಲ್ಸು. ನಾನು ಅರ್ಜಿ ಅಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆದಾಗ ಯಾವ ವೆಬ್ಸೈಟಿಗೆ ಹೋಗ್ಬಿಟ್ಟು ಅರ್ಜಿನ ಹಾಕಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದೆಲ್ಲನೂ ಕೂಡ ನಿಮಗೆ ಕ್ವಾಲಿಫಿಕೇಷನ್ ಕರೆಕ್ಟ್ ಆಗಿದೆ, ಆಮೇಲೆ ಎಲ್ಲ ಅಂದರೆ ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ನಿಮಗೆ ಆಗುತ್ತೆ ಅನ್ನೋ ಹಾಗಿದ್ರೆ ನೀವು ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. ಮತ್ತಷ್ಟು ಇದೇ ಥರ ಒಳ್ಳೆ ಒಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.